ಬೇಕೇ ಬೇಕು. ಏ ಸರ್ಕಾರಂತೆ ಸರ್ಕಾರ,
ಬಂದಂತೆ ಸರ್ಕಾರ.
ಏ ಕಾನೂನಂತೆ ಕಾನೂನು.
ಈಗ ಒಂದು ತಿಂಗಳಲ್ಲಿ ನಾವು ಬಂದ್ ಮಾಡ್ತಾ ಇದೀವಿ ಬಂಗಾರಪೇಟೆ ಇದೇ ವಿಚಾರದಲ್ಲಿ.
ಮತ್ತೆ ಇನ್ನೊಂದು ಸರ್, ಈಗ ಆಂಧ್ರ, ತಮಿಳ್ನಾಡು, ಕರ್ನಾಟಕ ಈ ಮೂರು ಭಾಗ ಸ್ವಲ್ಪ ಹತ್ರ ಹತ್ರದಲ್ಲಿರೋದು. ಈಗ ತಮಿಳ್ನಾಡು ಬಾರ್ಡ್ರಲ್ಲಿ ಬಾರ್ ಲೈಸೆನ್ಸ್ ಕೊಡೋಂಥ ನೆಸಿಟಿ ಇಲ್ಲ ಸರ್. ಒಂದು ಕಾಡಲ್ಲಿ ಸರ್, ಈಗ ಫ್ಯಾಮಿಲಿ ಹೋಗ್ತಾರೋ ಬರ್ತಾ ಇದ್ದಾರೆ ಕ್ಲೀನಾಗಿ. ಈಗ ಎಷ್ಟೋ ಒಂಥರ ಅನಾಹುತಗಳಾಗಿದೆ ಅಲ್ಲಿ. ಒಂಥರ ಗಾಡಿ ನಿಲ್ಸೋದಾಗ್ಬೋದು, ಇಲ್ಲ ಹೊಡೆಯೋದಾಗ್ಬೋದು, ಇಲ್ಲ ದುಡ್ಡು ಕಳ್ತನ ಆಗ್ಬೋದು, ಇಲ್ಲ ಗೋಲ್ಡ್ ಕಳ್ತನ ಆಗ್ಬೋದು, ಈ ಥರ ಮಾಡ್ತಾ ಇದ್ದಾರೆ. ಅಂಥ ಜನಕ್ಕೆ ಯಾಕೆ ಆ ಥರ ಕೊಡ್ತಾ ಇದ್ದಾರೆ ಅಲ್ಲಿ ಬಾರ್ಗಳು ಆ ಥರ ಕೊಡ್ತಾ ಇದ್ದಾರೆ ನಮ್ಗೆ ಅರ್ಥ ಆಗ್ತಲ್ಲ ಸರ್. ತೊಪ್ಪನಳ್ಳಿ ಲಾಸ್ಟ್ ಬಾರ್ಡ್ರಲ್ಲಿ ಕೊಟ್ಟಿದ್ದೀರಾ, ಕಣ್ಣಲ್ಲಿ ಬಾರ್ಡ್ರಲ್ಲಿ ಎರಡು ಕೊಟ್ಟಿದ್ದೀರಾ. ಅದು ಸಾಲದಿದ್ದಕ್ಕೆ ಇದೆಲ್ಲ ಬಂಗಾಟಲ್ಲಿ ಇಷ್ಟು ಬಾರ್ ಇಲ್ದ ಹಾಳಾಗಿದೆ ಸಾಲದಿದ್ದಕ್ಕೆ ಇಲ್ಲಿ ತಟ್ಟಳೆ ಕ್ರಾಸಲ್ಲಿ ಬೇರೆ ಕೊಡ್ತಾ ಇದ್ದಾರೆ ಕ್ಲೀನಾಗಿ. ಅದು ಜನ ಸೇರೋ ಜಾಗ ನಾವು ಹೋಗ್ಲಿ, ಇಲ್ಲ ಟೌನ್ ಇಲ್ಲ ನಾವು ಹೋಗ್ಲಿ, ಇಂಥ ಜಾಗದೆಲ್ಲ ಕೊಟ್ಬಿಟ್ರೆ ಹೆಂಗೆ ಸರ್ ಆಗ್ಲಿ? ಹಾಂ, ಇದಕ್ಕೆಲ್ಲ ಅವಕಾಶ ಕೊಡ್ಬೋದು ಸರ್ ನಿಜವಾಗ್ಲೂ. ಇದು ಫಸ್ಟ್ ಅದು ರದ್ದು ಮಾಡಿ ಸರ್ ಫಸ್ಟು. ಏನೋ ಅದು ರದ್ದು ಮಾಡ್ಬೇಕು ಸರ್ ಅದು. ಮತ್ತು ಇಲ್ಲಿ ಕೇಸರ್ ಚೌಟ್ರಿ ಹತ್ರ ಇದರಲ್ಲಿ ಕಾಮಸಂದ್ರದಲ್ಲಿ ಒಂದು ಕಲ್ಯಾಣ ಮಂಟಪ ಅಂತ ಅಲ್ಲಿದೆ. ಕಲ್ಯಾಣ ಮಂಟಪ ಇದ್ದುಕೊಂಡು ನೀವು ಹೆಂಗೆ ಸರ್ ಕೊಡ್ತೀರಾ ಲೈಸೆನ್ಸ್ ಅಲ್ಲಿ?
ನೀವು ಏನೇನು ನಿಮ್ಗೆ ಕುಂದುಕೊರತೆಗಳೈತೋ ನಾನು ನಿಮ್ಗೆ ಓಪನ್ ಹೇಳ್ತೇನೆ.
ಅಲ್ಲ ಸರ್, ಅಲ್ಲ ಅಲ್ಲ, ನಾನು ಜನರಲ್ ಕೇಳ್ತಾ ಇದ್ದೀನಿ. ಅಲ್ಲ ಸರ್, ಅಲ್ಲ ಸರ್, ಈಗ ಅಲ್ಲಿ ಚೌಟ್ರಿ ಇದೆ.
ಈಗ ನಾನು ಹೇಳೋದು ಕೇಳಿಸ್ಕೊಳ್ಳಿ.
ಮಾನ್ಯ ಅಬಕಾರಿ ಇಲಾಖೆಯ ನಿರೀಕ್ಷಕರಿಗೆ ನಾವೊಂದು ಮನವಿ ಕೊಡೋಣ ಅಂತ ಬಿಟ್ಟು ಬಂದಿದ್ದೀವಿ. ಇದು ಫಸ್ಟ್ ನಿಮ್ಗೆ ಇನ್ಫಾರ್ಮೇಷನ್ ಏನಂದರೆ, ಹೋರಾಟ ಅಲ್ಲ, ಮೊದ್ಲಿಗೆ ನಾವೊಂದು ಮನವಿ ಕೊಡಬೇಕು, ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ವತಿಯಿಂದ ಬಂದಿದ್ದೀವಿ. ಏನು ವಿಚಾರ ಅಂದರೆ, ಬಂಗಾರಪೇಟೆ ಆದ್ಯಂತ ನಾವು ಯಾವುದಾದ್ರೂ ಒಂದಷ್ಟು ಜನ ಅಂದರೆ ತಳ ಸಮುದಾಯದವ್ರು ಏನಾರ ಜಾಸ್ತಿ ಇರೋ ಕಡೆ ಬಾರ್ ಏನಾದರೂ ಸ್ಥಾಪನೆ ಮಾಡಿಬಿಟ್ರೆ ನಾವು ಫಸ್ಟ್ ಗಲಾಟೆ ಮಾಡ್ತಾ ಇದ್ದೀವಿ. ಬೇಡಪ್ಪ, ಈ ಜಾಗದಲ್ಲಿ ಬಾರ್ ಸ್ಥಾಪನೆ ಮಾಡಿಬಿಡ್ರಿ, ನಮ್ಮ ಜನ ಎಲ್ಲ ಕುಡಿದು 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 ಹಾಳಾಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಈಗ ಅಂಥ ಹೋರಾಟಗಳು ಜಾಸ್ತಿ ಮಾಡಿ ಜಾಸ್ತಿ ಬಾರ್ಗಳನ್ನ ನಾವು ಸ್ಟಾಪ್ ಮಾಡೋಂಥ ಕೆಲಸನ ಮಾಡಿದ್ದೀವಿ. ಇವತ್ತಿನ ದಿನ ಈ ಹೋರಾಟ ಏನಂದರೆ, ಬಾರ್ಗಳಲ್ಲೇ ಇಲ್ಲಿಗಲ್ ಆಗಿ ಸಾರಾಯಿ ಬೇಕಾದಷ್ಟು ತಗೊಂಬಂದು ಎಲ್ಲ ಹಳ್ಳಿಗಳಲ್ಲಿನೂ ಕದ್ದು ಮುಚ್ಚಿ ಸಾರಾಯಿ ಮಾರ್ತಾ ಇರೋಂಥದ್ದು. ಇದರಿಂದ ಬೆಳಗ್ಗೆ ಎದ್ದು ಕೂಲಿಗೆ ಹೋಗ್ಬೇಕಾಗಿರೋಂಥವ್ರು, ಕೂಲಿ ಮಾಡೋವಂಥ ಜನರು, ನಮ್ಮ ಜನರು ಬೆಳಗ್ಗೆ ಎದ್ದು ಅಂಗಡಿಗೆ ಹೋಗ್ಬಿಟ್ಟು ಒಂದು ಸಾರಾಯಿ ಪಾಕೆಟ್ ತಗೊಂಬಂದು ಕುಡ್ಕೊಂಡು ಅಲ್ಲೆಲ್ಲ ರೋಡಲ್ಲಿ ಬೀಳ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿಗೆ ಬಂದ್ಬಿಟ್ಟೈತೆ. ಕದ್ದು ಮುಚ್ಚಿ ಎಲ್ಲ ಹಳ್ಳಿಗಳಲ್ಲಿ, ಒಂದೂರಲ್ಲೆಲ್ಲ ಎಲ್ಲ ಹಳ್ಳಿಗಳಲ್ಲಿ ಟೀ ಅಂಗಡಿ ಆಗ್ಬೋದು, ಬೇರೆ ಬೇರೆ ಚಿಲ್ಲರೆ ಅಂಗಡಿಗಳಾಗ್ಬೋದು, ಮತ್ತು ಡಾಬಾಗಳಲ್ಲಾಗ್ಬೋದು, ಕದ್ದು ಮುಚ್ಚಿ ಸಾರಾಯಿಗಳು ಮಾಡ್ತಾರೆ. ಡಾಬಾಗಳಲ್ಲಿ ಇಂಪಾರ್ಟೆಂಟು. ಡಾಬಾಗಳಲ್ಲಿ ಇವಾಗ ನಾನು ನೋಡ್ತಾ ಇದ್ದೀನಿ, ಒಂದಷ್ಟು ಡಾಬಾಗಳಾಗ್ಬೋದು, ಹೋಟ್ಲುಗಳಲ್ಲಾಗ್ಬೋದು, ರಾಜಾರೋಷವಾಗಿ ಕುಡಿತಾ ಇರ್ತಾರೆ. ಎಲ್ಲೈತಣ್ಣ ಬಾರ್ ಬಿಟ್ಟು ಮನೇಲಿ ಕುಡ್ಕೊಬೇಕು. ಅದನ್ನು ಬಿಟ್ಬಿಟ್ಟು ಎಲ್ಲಿ ಡಾಬಾಗಳಲ್ಲಿ ಪರ್ಮಿಷನ್ನೇ ಇಲ್ಲ ಸಾರಾಯಿ ಕುಡಿಯೋಕ್ಕೆ. ಅಲ್ಲಿ ಇವರು ರಾಜಾರೋಷವಾಗಿ ಒಂದು 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ಜಾಸ್ತಿ ತಗೊಂಡು ಸಾರಾಯಿಗಳು ಮಾರುವಂಥದ್ದು. ಇದರಿಂದ ನಮ್ಮ ಹೆಣ್ಮಕ್ಳು ಜಾಸ್ತಿ ಸಫರ್ ಆಗ್ತಾ ಇದ್ದಾರೆ. ಬರೀ SC ಹೆಣ್ಮಕ್ಳು ಮಾತ್ರ ಅಲ್ಲ, ಎಲ್ಲ ಸಮುದಾಯದ ಹೆಣ್ಮಕ್ಳು ಪಾಪ ಸಫರ್ ಆಗ್ತಾ ಇದ್ದಾರೆ. ಹಾಗಾಗಿ ನಾವು ನಮ್ಮ ಅಬಕಾರಿ ಇಲಾಖೆ ಅಧಿಕಾರಿಗಳು ಶಾಮೀಲ್ ಏನಾದರೂ ಐತಾ, ಅಥವಾ ಇವ್ರ್ಯಾಕೆ ಕ್ರಮ ಕೈಗೊಳ್ದಿರ ಇದ್ದಾರೆ, ಇವ್ರ್ಯಾಕೆ ಈ ವಿಚಾರದಲ್ಲಿ ಮಾತಾಡ್ದಿರ ಇದ್ದಾರೆ, ಇದನ್ನೆಲ್ಲ ಕಂಟ್ರೋಲ್ ಮಾಡೋಂಥ ಶಕ್ತಿ ನಮ್ಮ ಅಬಕಾರಿ ಅವ್ರಿಗಿದೆ ಐತಲ್ಲ, ಯಾಕೆ ಹಳ್ಳಿಗಳಲ್ಲಿ ಮಾರೋದನ್ನ ಕಂಟ್ರೋಲ್ ಮಾಡೋಕ್ಕಾಗಲ್ಲ? ಒಂದು 4 ಜನನ ಅರೆಸ್ಟ್ ಮಾಡಿದ್ರೆ ಎಲ್ಲ ಸರ್ ಹೋಗ್ತೈತೆ.
ನೀವು 4 ಜನನ ಅರೆಸ್ಟ್ ಮಾಡಿದ್ರೆ ಒಂದು ಊರೂರೇ ಚೆನ್ನಾಗಿರ್ತೈತಿ. ಹಂಗಾಗಿ ಒಂದು ಮನವಿ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀವಿ. ಈ ವಿಚಾರವಾಗಿ ಇನ್ನೊಂದು ತಿಂಗಳ ಗಡುವು ಕೊಡ್ತಾಯಿದ್ದೀವಿ ಸರ್ ನಮ್ಮ ಸಂಘಟನೆಯಿಂದ. ಒಂದು ತಿಂಗಳ ಗಡುವು ಅಬಕಾರಿ ಇಲಾಖೆ ಅವರಿಗೆ ಪೂರ್ತಿಯಾಗಿ ಕಂಟ್ರೋಲ್ ಆಗಬೇಕು. ಯಾವ ಡಾಬಾಗಳಲ್ಲಿ, ಚಿಲ್ಲರೆ ಅಂಗಡಿಗಳಲ್ಲಿ, ಕಾಫಿ ಟೀಗಳ ಅಂಗಡಿಗಳಲ್ಲಿ ಸಾರಾಯಿಗಳು ಮಾರುವಂಥದ್ದು, ಬೇರೆದು ಮಾಡುವಂಥದ್ದು, ಮನೆಗಳಲ್ಲಿ ಮಾರುವಂಥದ್ದು ಇವೆಲ್ಲ ಸ್ಟಾಪ್ ಮಾಡಬೇಕು. ಅಕಸ್ಮಾತ್ ಮಾಡಿಲ್ಲ ಅಂದರೆ ಬಂಗಾರಪೇಟೆಯಾದ್ಯಂತ ಎಲ್ಲ ಸರ್, ರೈಲು ಬಸ್ಸು ಎಲ್ಲ ಸೇರಿಸಿ ಬಂಗಾರಪೇಟೆ ಪೂರ್ತಿ ನಾವು ಬಂದ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮುಖಾಂತರ ಮನವಿ ಮಾಡ್ತಾಯಿದ್ದೀವಿ.
ಇತ್ತೀಚೆಗೆ ತುಂಬ ಜಾಸ್ತಿ ಆಗೋಯ್ತು ಈ ವಿಲೇಜ್ ಲಿಮಿಟಲ್ಲಿ. ಏನು ಎಕ್ಸಾಂಪಲ್ಗೆ ಏನೇ ಬೇಡ, ಮೊನ್ನೆ ಮಾಗೊಂದಲ್ಲಿ ಸುಮಾರು ಅಂದರೆ ಒಂದು 5ರಿಂದ 6 ಅಂಗಡಿ ಮಾರ್ತಾರೆ ಏನು ಸಾರಾಯಿನ. ಇದು ಬಂಗಾಟಲ್ಲಿ ಬಂದು 100 ರೂಪಾಯಿ ಸಿಗುತ್ತೆ. ಅವ್ರೇನು ಮಾಡ್ತಾರೆ, ಒಂದು ಕೋಟ್ರಿಗೆ 20 ರೂಪಾಯಿ 30 ರೂಪಾಯಿ ಜಾಸ್ತಿ ಇಟ್ಕೊಂಡು ಮಾಡ್ತಾರೆ. ಅವ್ರು ಅದೇ ಒಂಥರ ದೊಡ್ಡ ಬಿಸ್ನೆಸ್ ಆಗಿಬಿಟ್ಟಿದೆ. ಮಾಗೊಂದನದಕ್ಕೂ ಇಡೀ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿದಲ್ಲೂ ಇದೇ ಥರ ಆಗ್ತೈತೆ. ಏನು ಇಲ್ಲಿ ತಗೊಂಡೋಗೋದು ಸಾರಾಯಿನ ಜಾಸ್ತಿ ಮಾರೋದು. ಇದು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಅದನ್ನು ಕಣ್ಮುಚ್ಕೊತ್ಕೊಂಡಿದಾರನ್ನೋ ಗೊತ್ತಿಲ್ಲ. ಇದುವರೆಗೂ ನಾನೊಂದು ಗ್ರಾಮ ಪಂಚಾಯತಿ ಸದಸ್ಯನಾಗಿ ಒಂದು ಹೋರಾಟಗಾರನಾಗಿ ಇದುವರೆಗೂ ಒಂದು ದಿವಸ ಅವ್ರು ಎಲ್ಲಿ ವಿಸಿಟ್ ಬಂದಿದ್ದಾರೋ, ಯಾವ ಊರಿಗೆ ಬಂದಿದ್ದಾರೋ ಏನಂತ ಬಿಟ್ಟು ಇದುವರೆಗೂ ನಮ್ಗೆ ಮಾಹಿತಿ ಇಲ್ಲ ಕ್ಲೀನಾಗಿ. ಮತ್ತು ಒಂದು ನಾನು ಒಂದು 2-3 ಜಾಗದಲ್ಲಿ ಹೋಗ್ತೀನಿ, ಏನು ಈ ಥರ ರಾಜಾರೋಷವಾಗೆಲ್ಲ ಮಾಡ್ತಂದ್ರೆ, ಇಲ್ಲ ಸರ್ ನಾವೆಲ್ರಿಗೂ ನಾವು ಮಾಮೂಲಿ ಕೊಡ್ತೀವಿ ಅಂತ ಹೇಳ್ತಾರೆ. ಇವರು ಆ ದುಡ್ಡು ಕಾಸೆ ಪಟ್ಕೊಂಡು ಜನಗಳ ಜೀವನ ಎಲ್ಲ ನಾಶನ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಕಡಿವಾಣ ಹಾಕ್ಬೇಕು. ಇದು ಮತ್ತೆ ಇನ್ನು ಇದು ಇಲ್ಲೇನೋ ಈ ಅಧಿಕಾರಿಗಳನ್ನ ಇದ್ರ ಎಚ್ಚೆತ್ತು ಇಟ್ಕೊಂಡ್ರೆ ನಾವು ಜಿಲ್ಲೆ ಮುಖಾಂತರ ಮಾಡ್ತೀವಿ, ಇಲ್ಲ ಮತ್ತೆ ಇನ್ನೂ ಮೇಲೆ ಮಾಡ್ತೀವಿ. ನಿಜವಾಗ್ಲೂ ಇದನ್ನ ಫಸ್ಟು ಮಾಡ್ಬೇಕು. ಮತ್ತು ಈ ಗಾಂಜಾ ಕೂಡ ಮತ್ತೆ ಎಲ್ಲಿಂದ ಸಪ್ಲೈ ಆಗುತ್ತೆ ಏನಂತ ಗೊತ್ತಿಲ್ಲ. ಇದಕ್ಕೆ ಮೊದಲು ಇಲ್ಲಿ ರಂಗಪ್ಪ ಚೌಟ್ರಿದಲ್ಲೇ ಒಂದು ಇದಾಗುತ್ತೆ, SS ಇದಾಗುತ್ತೆ. ಅದರಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ, ಸರ್ ಈ ಥರ ಒಂದು 2-3 ಜಾಗದಲ್ಲಿ ಮಾಡ್ತಾರೆ ಅಂತ ಕೂಡ ನಾನು ಗಡುವು ಕೊಟ್ಟಿದ್ದೇನೆ. ಇದುವರೆಗೂ ಅದ್ರ ಬಗ್ಗೆ ತಡೆ ಮಾಡಿದವರಿಲ್ಲ, ಅದನ್ನ ಇದುವರೆಗೂ ಒಂದು ಕೇಸ್ ಮಾಡಿದವರಿಲ್ಲ ಬಂಗಾಟಲ್ಲಿ. ಈಗ ಎಲ್ಲ ಹಳ್ಳಿಗಳಲ್ಲೂ ಮಾಡ್ತಾರಲ್ಲ, ತಗೊಬಂದು ಇವ್ರು ತಾಕತ್ತಿದ್ರೆ ಫಸ್ಟ್ ಆ ಕೆಲಸ ಮಾಡಬೇಕು, ಕೇಸ್ ಹಾಕ್ಸ್ಬೇಕು ಅವ್ರ ಮೇಲೆ. ಒಂದು 2-3 ಜನಕ್ಕೆ ಹಾಕ್ಸ್ಬಿಟ್ಟು 2-3 ಜನಕ್ಕೆ ಫೈನ್ ಹಾಕ್ಬಿಟ್ಟಿದ್ರೆ ಅವ್ನ ಲೈಫಲ್ಲಿ ಅವನ್ನೆಲ್ಲ ಮಾರಲ್ಲ. ಕಾರಣ ಏನಂದ್ರೆ, ಕುಡಿಯೋನು ಹೆಂಗಿದ್ರು ಕುಡಿತಾನೆ, ಸಾಯಂಕಾಲ ಕುಡಿತಾನೆ, ಮನೆಗೆ ಬರ್ತಾನೆ. ಏನಾಗುತ್ತೆ, ಪಕ್ಕದ ಮನೇಲಿ ಇರುತ್ತೆ, ಅವ್ನು ಹೋಗ್ಬಿಟ್ಟು 5 ಗಂಟೆ ದೊಡ್ಡ ತರ್ತಾನೆ, ನೈಟೆಲ್ಲ ಕುಡಿದಿರ್ತಾನೆ, ಹೆಂಡತಿ ಹತ್ರ ಗಲಾಟೆ ಮಾಡಿರ್ತಾರೆ. ತಿರ್ಗ ಮತ್ತೆ ಬೆಳಗ್ಗೆ ಹೋಗಿ 5 ಗಂಟೆ ಕುಡಿತಾರೆ, ತಿರ್ಗ ಮತ್ತೆ ಸಾಯಂಕಾಲವರೆಗೂ ಗಲಾಟೆ. ಈ ಥರ ತುಂಬ ಫ್ಯಾಮಿಲಿಗಳು ಅಧ್ವಾನ ಆಗ್ತಾಯಿದೆ. ದಯವಿಟ್ಟು ಇದ್ರ ಬಗ್ಗೆ ಕ್ರಮ ತಗೋಬೇಕಂತ ಬಿಟ್ಟು ನಾವೊಂದು ಮನವಿ ಕೊಡ್ತಾಯಿದ್ದೀವಿ ಸರ್. ಮುಂದಿನ ತಿಂಗಳೆಲ್ಲ ನಾನು ಸಂದೇಶ ಇಲ್ದಂಗೆ ಒಂದು ತಿಂಗಳೆಲ್ಲ ನಾನು ಇದು ಏನಾರ ಮಾಡಿಲ್ಲ ಅಂದರೆ 100% ಉಗ್ರ ಹೋರಾಟ ಮಾಡ್ತೀವಿ, ಎಲ್ಲ ಗಾಡಿ ನಿಲ್ಲಿಸ್ಬಿಟ್ಟು ರೋಡೆಲ್ಲ ಸ್ಟ್ರೈಕ್ ಮಾಡ್ತೀವಿ ಅಂತ ಬಿಟ್ಟು ಒಂದು ಮನವಿ ಮಾಡ್ತಾಯಿದ್ದೀವಿ ಸರ್.
ಬಂಗಾರಪೇಟೆ ಬಂದ್ ಮಾಡ್ತೀವಿ ಸರ್ ಮುಂದಿನ ತಿಂಗಳು.
ಹಾಂ, ಕೋಲಾರ ಜಿಲ್ಲೆದಲ್ಲೇ ಮಾಡ್ತೇವೆ, ಎಲ್ಲ ತಾಲೂಕಲ್ಲೂ ಮಾಡ್ತೇವೆ. ಈ ಸಂಘಟನೆ ಇಡೀ ರಾಜ್ಯದಲ್ಲೇ ಇದೆಲ್ಲ ನಿಷೇಧ ಆಗಬೇಕು. ಇಲ್ಲಿ ಕರ್ನಾಟಕ ಅನ್ನೋದೆಲ್ಲ ಇಡೀ ಆಲ್ ಕರ್ನಾಟಕದಲ್ಲೇ ಮಾಡ್ತೀವಿ ನಾವು.